ಇವತ್ತು ಏನು ನಮ್ಮ ದೇಶದಲ್ಲಿ ಈ ನೀಟ್ ಪರೀಕ್ಷೆಯ ಒಂದು ಸ್ಕ್ಯಾಂಡಲ್ ನಡೆದ ಇಟ್ಟಂತದ್ದು, ಕೇಂದ್ರ ಸರ್ಕಾರದ ವೈಫಲ್ಯ ನಡೆದ ಇದ್ದದ್ದು, ಇದರ ಕುರಿತಾಗಿ ಉಳ್ಳಾಲದಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಲಿಕ್ಕೆ ನಮ್ಮ nsui ಸಂಘ ನಿರ್ಧರಿಸಿದೆ. ಮೊದಲನೇದಾಗಿ ಇಂತಹ ಈ ರೀತಿಯ ಧೋರಣೆಯನ್ನ ವಿದ್ಯಾರ್ಥಿ ಸಮುದಾಯ ಯಾವತ್ತೂ ಕೂಡ ನೆನಪಲ್ಲಿಟ್ಕೊಳ್ತದೆ. ಜೊತೆಗೆ ಕೇಂದ್ರ ಸರ್ಕಾರಕ್ಕೆ ತಕ್ಕ ಶಾಸ್ತಿಯನ್ನ ಈ ದೇಶದ ವಿದ್ಯಾರ್ಥಿ ಸಮುದಾಯ ತಕ್ಕ ಉತ್ತರವನ್ನ ಮುಂಬರುವ ದಿನಗಳಲ್ಲಿ ನೀಡ್ತದೆ. ಜೊತೆಗೆ ಜಿಲ್ಲಾದ್ಯಂತ ಹಾಗೇನೆ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ವಿದ್ಯಾರ್ಥಿಗಳು ರಸ್ತೆಗಿಳಿದು ಪ್ರತಿಭಟನೆ ಮಾಡಲಿಕ್ಕಿದ್ದಾರೆ. ಮೊನ್ನೆ ಏನು ದೆಹಲಿಯ ಜಂತರ್ ಮಂತರ್ನಲ್ಲಿ ಯುವ ಕಾಂಗ್ರೆಸ್ ಹಾಗೂ nsui ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾಗ ನೀವು ಬಿಜೆಪಿ ಸರ್ಕಾರ ನಿಮ್ಮ ಆಡಳಿತ ಇರುವಂತಹ ರ್ಯಾಪಿಡ್ ಪೊಲೀಸ್ ಫೋರ್ಸ್ ಅನ್ನು ಯೂಸ್ ಮಾಡಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಹಲ್ಲೆಯನ್ನು ಮಾಡಿದ್ದೀರಾ.